ಸಹಸ್ರಾರು ಭಕ್ತರ ಪಾಪನಾಶಿನಿ, ಅನೇಕ ಸಂಖ್ಯೆಯ ರೈತರ ಆಶಾಕಿರಣ, ದಕ್ಷಿಣ ಕನ್ನಡ ಜಿಲ್ಲೆಯ ಜೀವನದಿ ನೇತ್ರಾವತಿ ಸ್ನಾನಘಟ್ಟದ ಸ್ವಚ್ಛತಾ ಅಭಿಯಾನ ಇವತ್ತು ಆಗ್ತಾ ಇದೆ. ಇಂತಹ ಪುಣ್ಯ ಕಾರ್ಯವನ್ನ ಸುದ್ದಿ ನ್ಯೂಸ್ ನಿಮ್ಮ ಮುಂದೆ ಇಡ್ತಾ ಇದೆ. ಈ ನೇತ್ರಾವತಿ ಸ್ನಾನಘಟ್ಟದ ಸ್ವಚ್ಛತಾ ಅಭಿಯಾನವನ್ನ ಬದುಕು ಕಟ್ಟೋಣ ಬನ್ನಿ ಸೇವಾ ಟ್ರಸ್ಟ್ ರಿಜಿಸ್ಟ್ರಾರ್ ujire ಇದರ ಒಂದು ಮುಂದಾಳತ್ವದಲ್ಲಿ ರೋಟರಿ ಕ್ಲಬ್ Belthangady, ಶ್ರೀ dharmasthala Manjunatha ಕಾಲೇಜು ರಾಷ್ಟ್ರೀಯ ಸೇವಾ ಯೋಜನಾ ಘಟಕಗಳು, ಶ್ರೀ dharmasthala Manjunatha sports club Ujire, Belthangady taluk ಪತ್ರಕರ್ತರ ಸಂಘ ರಿಜಿಸ್ಟ್ರಾರ್ ಬೆಳ್ತಂಗಡಿ ಇದರ ನೇತೃತ್ವದಲ್ಲಿ belthangaddy taluk ಆರಕ್ಷಕ ಠಾಣಾ ಸಿಬ್ಬಂದಿಗಳ ಉಪಸ್ಥಿತಿಯಲ್ಲಿ ಈ ಒಂದು ನೇತ್ರಾವತಿ ಸ್ನಾನಘಟ್ಟದ ಸ್ವಚ್ಛತಾ ಅಭಿಯಾನ ನಡೀತಾ ಇದೆ.
ಸಹಿತ ಕೆಲಸವನ್ನು ಮಾಡ್ತಿದ್ದಾರೆ. ಅದ್ರ ಜೊತೆ ನಮ್ಮ ವಿದ್ಯಾರ್ಥಿಗಳು ಕೂಡ ನಮ್ಮ ಏನು ನೇತ್ರಾವತಿಯ ಒಡಲನ್ನು ಸ್ವಚ್ಛತೆ ಮಾಡುವಂತ ಕಾರ್ಯಕ್ರಮದಲ್ಲಿ ಬಹಳಷ್ಟು ಜನ ಬಹಳ ಉಲ್ಲಾಸದಿಂದ ಕಾರ್ಯಕ್ರಮದಲ್ಲಿ ತೊಡಗಿಕೊಂಡಿದ್ದಾರೆ. ಮತ್ತೊಮ್ಮೆ ಇವರಿಗೆ ಕ್ಷೇತ್ರದ ವತಿಯಿಂದ ಅಭಿನಂದನೆಗಳನ್ನು ತಿಳಿಸಿದ್ದೇವೆ. ಅಲ್ಲಿ ಹಿಂದಿದೆ ಕಸಗಳನ್ನು ಬಟ್ಟೆಗಳನ್ನು ರಾಶಿ ಮಾಡಿ ಪ್ಲಾಸ್ಟಿಕ್ ಹಾಕ್ತಿದ್ದಾರೆ, ಗಾಡಿ ಇದೆ, ಲೋಡ್ ಮಾಡಬೇಕು. ಪುಡಿಸಿ ಒಂದೇ ಕಡೆ ರಾಶಿ ಮಾಡಿ ಅಲ್ಲಿಂದ ಬುಟ್ಟಿಯಲ್ಲಿ ತಗೊಂಡು ಹೋಗಬಾರ್ದು.
ಸಹಸ್ರಾರು ಸಂಖ್ಯೆಯ ವಿದ್ಯಾರ್ಥಿಗಳಾಗಿರ್ಬೋದು, ಸಂಘ ಸಂಸ್ಥೆಯ ಸಿಬ್ಬಂದಿಗಳಾಗಿರ್ಬೋದು, ಎಲ್ಲರೂ ಕೂಡ ಕೈ ಜೋಡಿಸಿಕೊಂಡು ಈ ನೇತ್ರಾವತಿ ನದಿಯ ಈ ಸ್ನಾನಘಟ್ಟದ ಸ್ವಚ್ಛತಾ ಅಭಿಯಾನವನ್ನ ಬಹಳ ಶ್ರದ್ಧೆಯಿಂದ, ಧನ್ಯತಾ ಭಾವದಿಂದ ಮಾಡ್ತಾ ಇದ್ದಾರೆ.
ಭಕ್ತಾಭಿಮಾನಿಗಳೊಂದು ವಿಜ್ಞಾಪನೆ, ದಯವಿಟ್ಟು ಯಾವುದೇ ಕಾರಣಕ್ಕೂ ಸೋಪು ಮತ್ತು ಶ್ಯಾಂಪು ಪ್ಯಾಕೆಟ್ಗಳನ್ನು ಅಲ್ಲಲ್ಲಿ ಬಿಸಾಡಬಾರ್ದು. ನಿಮ್ಮ ಹಳೆಯ ಬಟ್ಟೆಗಳನ್ನು ನದಿಗೆ ಎಸೆಯಬಾರದು. ಇದನ್ನು ಇವತ್ತು ಹಲವಾರು ಮಂದಿ ಪೊಲೀಸ್ ಇಲಾಖೆಯವರು, ರೋಟರಿ ಕ್ಲಬ್ನವರು, ಪತ್ರಕರ್ತ ಸಂಘದವರು, ಶ್ರೀ dharmasthala ಮಂಜುನಾಥೇಶ್ವರ ಕಾಲೇಜಿನ ಎನ್ ಎಸ್ ಎಸ್ ಮತ್ತು ಸ್ಪೋರ್ಟ್ಸ್ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ದಯವಿಟ್ಟು ನಡಿಯಿಂದ ಕೊಕ್ಕೆ ಹಾಕಿ ತೆಗಿತಾರೆ ಬಟ್ಟೆಗಳನ್ನು. ಒಂದ್ ಸೈಡಿಂದ ಈ ಕಡೆ ಬಟ್ಟೆ ಹೋಗ್ಬೇಕು ಎಡಭಾಗಕ್ಕೆ. ಒಂದ್ ಸೈಡಿಂದ ಬನ್ನಿ. ಬೋಲೋ ಭಾರತ್ ಮಾತಾ ಕಿ. ಎಲ್ಲ ಗುಂಪು ಸೇರಿದ್ರೆ ಮಾತ್ರ ಕೆಲಸ ಕಾಣುದಿಲ್ಲ. ಅವರು ಗಾಡಿಗೆ ಹಾಕ್ಬೋದು. ಅಲ್ಲಿ ಅಲ್ಲಿ ಒಂದು ನಾಲ್ಕು ಜನ ಇರ್ಬೇಕಲ್ಲಿ. ಬೋಲೋ ಭಾರತ್ ಮಾತಾ ಕಿ. ನೋಡಿ, ಅಲ್ಲಿ ಬಕೆಟ್ ಅಲ್ಲಿ ಫುಲ್ ಆದನ್ನು ಈ ಕಡೆ ಪಾಸ್ ಮಾಡಿ, ಗಾಡಿ ಬಂದಾಗಿದೆ. ಸದಾನಂದರಲ್ಲಿ ಒಂದು ನಾಲ್ಕು ಜನ ಗಾಡಿ ಹತ್ರ ಹೋಗ್ಬೇಕು ಲೋಡ್ ಮಾಡ್ಲಿಕ್ಕೆ.
ಕಸ ರಾಶಿ ಮಾಡಿ ಒಂದೇ ಬಕೆಟಿಗೆ ಹಾಕಿ ಸ್ವಚ್ಛತೆಯನ್ನು ಮಾಡಬೇಕು. ಕ್ಯಾಂಪ್ ಆಗಿ ಅಣ್ಣ ಬೇಗ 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 ನೀರಿನಲ್ಲಿ ಇರುವವರು ದಯವಿಟ್ಟು ಗಮನಿಸಿ. ಬಕೆಟ್ ಫುಲ್ ಆಗಿ ಬರಲಿ, ಅರ್ಧ ಬರ್ಧ ಅರ್ಧ ಅರ್ಧ ಬಕೆಟ್ ತರೋದು ಬೇಡ. ಸ್ವಚ್ಛ ಇದ್ದವರು ಈ ಕಡೆ ಬರಬಹುದು. ಈ ಕಡೆ ನೀರಿಗೆ ನಮ್ಮ ಸ್ವಯಂ ಸೇವಕರು ಯಾರಾದ್ರೂ ಇದ್ರೆ ದಯವಿಟ್ಟು ಗಮನಿಸಿ, ಎಡಭಾಗಕ್ಕೆ ಬರಬೇಕು. ನೀರಿನ ಅಡಿಭಾಗದಲ್ಲಿದೆ ಕಸಗಳು, ಬಟ್ಟೆಗಳು, ಮೆಲ್ಲ ಬಾಟ್ಲಿಗಳು, ಶಾಂಪ್ ಪ್ಯಾಕೆಟ್ಗಳು. ಅಲ್ಲಿ ಬಕೆಟ್ ಅಲ್ಲಿ ಡಂಪ್ ಮಾಡಬೇಡಿ, ಮೇಲೆ ಹೋಗಿ ದಿನೇಶನ ಅಲ್ಲಿ ಅಲ್ಲಿ ಕೊಡ.
ಇವತ್ತು ವಿದ್ಯಾರ್ಥಿಗಳು ಇಲ್ಲಿ ಬಂದು ಸ್ವಚ್ಛತಾ ಕೆಲಸದಲ್ಲಿ ಕೈ ಜೋಡಿಸ್ತಾ ಇದ್ದಾರೆ. ಏನ್ ಹೆಸರು?
ವಿಕ್ರಮ್ ಅಂತ.
ಏನ್ ಓದ್ತಾ ಇದ್ದೀರಾ?
Second year B A.
Second year B A. ಇವತ್ತು ಈ ನೇತ್ರಾವತಿ ನದಿಯನ್ನ ಕ್ಲೀನ್ ಮಾಡ್ತಾ ಇದ್ದೀರಾ. ಸೊ ಎಷ್ಟು ಹೆಮ್ಮೆ ಅನಿಸ್ತಾ ಇದೆ, ಎಷ್ಟು ಪುಣ್ಯ ಕೆಲಸ ಇದು.
ತುಂಬಾ ಖುಷಿ ಆಗ್ತಿದೆ.
ಹ್ಮ್
ಸಾರ್ವಜನಿಕ ನದಿನ ಕ್ಲೀನ್ ಮಾಡ್ತಿರೋದು ತುಂಬಾ ಖುಷಿ ಆಗ್ತಿದೆ.
ಹ್ಮ್
ಎಲ್ರು ಕ್ಲೀನ್ ಆಗಿರ್ಬೇಕು. ಭಕ್ತರು ಬಂದು ಮೂಢನಂಬಿಕೆಯಿಂದ ನದಿನ ಗಲೀಜ್ ಮಾಡಿ ಹೋಗ್ಬಾರ್ದು. ಭಕ್ತಿ ಅನ್ನೋದು ಮನ್ಸಲ್ಲಿ ಇರ್ಬೇಕು. ಈ ತರ ಮೂಢನಂಬಿಕೆಗೆ ಬಿದ್ದು ಸುಮ್ನೆ ಎಲ್ಲಾ ಮುಂದೆ ಬರೋರ್ಗೆಲ್ಲ ಹಾಳ್ ಮಾಡ್ಬಾರ್ದು. ನದಿನ ಕ್ಲೀನ್ ಆಗಿ ಇಟ್ಕೊಳ್ಬೇಕು.
ಹ್ಮ್ ಸೊ ಇವತ್ತು ಓಕೆ, ಸೊ ಏನೆಲ್ಲ ಸಿಕ್ತು ಕಸ? ಈಗ ನೀವು ಕ್ಲೀನ್ ಮಾಡ್ತಾ ಇದ್ದೀರಾ, ಎಷ್ಟೆಲ್ಲ ಕಸ ಸಿಕ್ತು ನಿಮ್ಗೆ?
ಬರೀ ತುಂಬಾ ಕಸ ಸಿಕ್ಕಿದೆ. ಬರೀ ಒಳ ಉಡುಪುಗಳೆಲ್ಲ ಜಾಸ್ತಿ ಎಸ್ತಿದ್ದಾರೆ.
ಹ್ಮ್ ಹ್ಮ್
ಎಲ್ಲ ಗಲೀಜು ಗಲೀಜ್ ಮಾಡಿ ಹೋಗ್ತಿದ್ದಾರೆ. ಮೂಢನಂಬಿಕೆ, ಅದೇನೋ ಪಾಪ ಪರಿಹಾರ ಆಗುತ್ತೆ, ಪಾಪ ಪರಿಹಾರ ಆಗುತ್ತೆ ಅದು ಇದು ಅಂತ ನಂಬಿಕೆ ಆತರ ಇಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ದೇವ್ರ ಸನ್ನಿಧಾನ ನಾವೇ ಗಲೀಜ್ ಮಾಡಿದ್ರೆ ಇನ್ಯಾರು ಕ್ಲೀನ್ ಆಗಿ ಇಟ್ಕೊಳ್ತಾರೆ?
ಕರೆಕ್ಟ್ ಕರೆಕ್ಟ್.
ಅದನ್ನ ನಾವು ತಿಳ್ಕೊ-
ಇಲ್ಲಿ ಒಂದು ಮಾನವೀಯತೆ ಬೇಕು, ಈ ತರ ಮಾಡೋದು ಎಷ್ಟು ಸರಿ ಅಂತ.
ಅದೇ ಎಜುಕೇಟೆಡ್ ಆಗಿದ್ದಾರೆ, ಯಾರು ಏನು ಅನಕ್ಷರಸ್ಥರು ಅನ್ನೋ ತರ ಏನಿಲ್ಲ, ಎಲ್ಲರೂ ಎಜುಕೇಟೆಡ್ ಆಗಿದ್ದಾರೆ. ಅದ್ ಬಿಟ್ಟು ಅವರು ಈ ತರ ಈ ತರ ಮಾಡೋದು ನಾಗರಿಕರು ಮಾಡೋ ಕೆಲಸ ಅಲ್ಲ ಇದು. ತಲೆ ಸರಿ ಇಲ್ದವ್ರು ಮಾಡೋದೇ ಈ ಕೆಲಸ ಅಂತ ನನಗೆ ಅನ್ಸುತ್ತೆ.
ಸೊ ಅಂತ ಕೆಲಸ ಈಗ ನೀವು ಮಾಡ್ತಾ ಇದ್ದೀರಾ. ಸೊ ಅವ್ರು ಯಾರೋ ತಂದು ಬಿಸಾಕಿದ್ದಾರೆ, ನೀವು ಕ್ಲೀನ್ ಮಾಡ್ತಾ ಇದ್ದೀರಾ. ಸೊ ಅವರಿಗೆ ಯಾವ ತರ ಭಾವನೆ ಮೂಡ್ಬೇಕು ನೀವು ಈ ತರ ಕೆಲಸ ಮಾಡೋದು?
ನಾವ್ ಇದನ್ನ ಮಾಡೋದನ್ನ ನೋಡಿ ಅವ್ರ ಮನ್ಸಿಗಾದ್ರೂ ಅನ್ಸ್ಲಿ ಅನ್ನೋದೇ ಮೀಡಿಯಾದವರೆಲ್ಲ ತೋರಿಸ್ತಾ ಇದೀರಾ. ಒಳ್ಳೆ ಕೆಲಸ.
ಹಲವಾರು ಸಂಖ್ಯೆಯ ಹೆಣ್ಣು ಮಕ್ಕಳು ವಿದ್ಯಾರ್ಥಿನಿಯಲ್ಲಿ ಸೇರ್ಕೊಂಡಿದ್ದಾರೆ. ಮನೆಯಲ್ಲಿ ಕ್ಲೀನ್ ಮಾಡ್ತಾರೆ ಇಲ್ವೋ ಗೊತ್ತಿಲ್ಲ, ಆದ್ರೆ ಇವತ್ತಂತೂ ಬಹಳ ನಿಷ್ಠೆಯಿಂದ ಶ್ರದ್ಧೆಯಿಂದ ಈ ನೇತ್ರಾವತಿ ಸ್ನಾನಘಟ್ಟನ ಕ್ಲೀನ್ ಮಾಡ್ತಾ ಇದ್ದಾರೆ. ಕೈ ಗ್ಲೌಸ್ ಇದೆ, ಸುಸ್ತಾಗಿದೆ, ಬೆವರು ಹಿಡಿತಾ ಇದೆ. ಸೊ ಈ ಪುಣ್ಯ ಕೆಲಸ ಎಷ್ಟು ಖುಷಿ ಆಗ್ತಿದೆ, ಎಷ್ಟು ಹೆಮ್ಮೆ ಇದೆ.
ಖುಷಿ ಅಂತೂ ತುಂಬಾ ಆಗ್ತಿದೆ. ಅದೇ ತರ ಸ್ವಲ್ಪ ನೋಡ್ಲಿಕ್ಕೆ ಬೇಜಾರಾಗ್ತಿದೆ. ನಮ್ ಜನಗಳು ಎಷ್ಟು ಬೇಜವಾಬ್ದಾರಿಯಿಂದ ಎಲ್ಲ ಬಟ್ಟೆಗಳನ್ನ ಇಲ್ಲೇ ಬಿಟ್ಟು ಹೋಗ್ತಾರಲ್ಲ, ಅಥವಾ ಅವ್ರಿಗೆ ಕ್ಲೀನ್ನೆಸ್ ಅನ್ನೋದು ಮನೇಲಿ ಇಟ್ಕೋತಾರೆ, ಅದೇ ತರ ಯಾಕೆ ಹೊರಗಡೆ ಇರೋದಿಲ್ಲ ಅಂತ ಬೇಜಾರಾಗ್ತಿದೆ ಅಷ್ಟೇ.
ಹ್ಮ್ ಈ ಪಾಪನಾಶಿನಿ ಹೌದು, ಈ ಒಂದು ನೇತ್ರಾವತಿ ನದಿ ಪಾಪನಾಶಿನಿ. ಆದ್ರೆ ಬರುವಂತ ಭಕ್ತಾದಿಗಳು ಬೇರೆ ಬೇರೆ ಕಡೆಯಿಂದ ಬರ್ತಾರೆ. ಕೇವಲ ನಮ್ಮ ಆ, ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಅಲ್ಲ, ಬೇರೆ ಬೇರೆ ರಾಜ್ಯದಿಂದ, ಬೇರೆ ಬೇರೆ ದೇಶದಿಂದ ಎಲ್ಲರೂ ಕೂಡ ಬರ್ತಾರೆ. ಬಂದಂತವರು ಇಲ್ಲಿ ನಿಜವಾಗೂ ಹೇಗೆ ಸ್ವಚ್ಛತೆಯನ್ನು ಕಾಪಾಡ್ಬೇಕು ಅಂತ ನೀವು ಹೇಳೋ ಪ್ರಕಾರ?
ಅಂದ್ರೆ ಪಾಪನಾಶ ಅಂತ ಹೇಳೋದ್ಕಿಂತ ಇಲ್ಲಿ ಬಂದು ಅದನ್ನ ಮಾಡೋದ್ಕಿಂತ ಬೇರೆ ಪುಣ್ಯ ಕೆಲಸಗಳು ತುಂಬಾ ಇದೆ. ಅದನ್ನ ಮಾಡೋದ್ರಿಂದ ಕೂಡ ನಾವು ನಾಶ ಮಾಡ್ಕೋಬಹುದು ಪಾಪನ. ಇಲ್ಲಿ ಬಂದ್ಬಿಟ್ಟು ಈ ತರ ನಾವು ನೇಚರ್ನ ಹಾಳು ಮಾಡೋದಾಗ್ಲಿ ಅಥವಾ ಬೇರೆಯವ್ರಿಗೆ ನಮ್ಮಿಂದ ತೊಂದರೆ ಮಾಡೋದಾಗ್ಲಿ ಆಗ್ಬಾರ್ದು. ಇದು ನಮಗೊಂದು ಪುಣ್ಯದ ಕೆಲಸನೇ ಇರ್ಬೋದು ಕ್ಲೀನಿಂಗ್ ಮಾಡೋದು, ಬಟ್ ಅವ್ರು ಮಾಡೋದ್ರಿಂದ ಇಲ್ಲಿ ಬೇರೆ ಜನರಿಗೆ ಇದರಿಂದ ತುಂಬಾ ಕಷ್ಟ ಆಗ್ತದೆ. ಸೊ ಅವ್ರು ಅದನ್ನೆಲ್ಲ ನೋಡ್ಕೊಂಡು ನೆಕ್ಸ್ಟ್ ಮುಂದುವರಿಬೋದು ಅಂತ.
ಓಕೆ, ನೀವು ಫುಲ್ ಸುಸ್ತಾಗಿದ್ರೆ, ಬೆಳೆ ಬೆಳಗಿದ್ದವರು ಕೆಂಪ್ ಕೆಂಪಾಗಿದ್ದೀರಾ, ಅದೆಲ್ಲ ನೋಡಿದಾಗ ಏನ್ ಅನಿಸ್ತಾ ಇದೆ ನಿಮ್ಗೆ?
ಆ ಇಲ್ಲಿ ಬಂದ್ ಕ್ಲೀನ್ ಮಾಡಿದ್ ಖುಷಿ ಆಯ್ತು. ಆದ್ರೂ ತುಂಬಾ ಜನ ಹಾಳ್ ಮಾಡಿದ್ದಾರೆ ನೀರ್ನ. ಎಲ್ಲ ಅವ್ರು ಬರೋರು ಕ್ಲೀನ್ ಇಟ್ಕೊಂಡ್ರೆ ಇಲ್ಲಿ ಕ್ಲೀನ್ ಇರ್ಬೋದು ಅಂತ ಹೇಳಿ.
ಸೊ ಇಂತಹ ಕೆಲಸಕ್ಕೆ ಕಾರ್ಯ ಕೆಲಸ ಮಾಡ್ತಿದ್ದೀರಿ ಫಸ್ಟ್ ಟೈಮ್ ನೀವು?
ಹಾ ಹೌದು, ಫಸ್ಟ್ ಟೈಮ್ ಇಲ್ಲಿ ಇಲ್ಲಿ ಬಂದು ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಸೊ ಓಕೆ, ನೀವು ಯಾವ ಏನು ವಿದ್ಯಾಭ್ಯಾಸ ಮಾಡ್ತಿದ್ದೀರಾ? ಏನ್ ಸ್ಟಡೀಸ್?
ಬಿ ಎ.
ಬಿ ಎ ಮಾಡ್ತಾ ಇದ್ದೀರಾ.
ಹಾ ಹಾ.
ಸೊ ಇದೀಗ ನೀವು ಎಷ್ಟೆಲ್ಲ ಕಸ, ನಿಮ್ಗೆ ಏನೆಲ್ಲ ಸಿಕ್ತು ಕಸ ಕ್ಲೀನ್ ಮಾಡ್ಬೇಕಾದ್ರೆ?
ಆಲ್ಮೋಸ್ಟ್ ಅವ್ರ ಅಂಡರ್ವೇರ್ಗಳು, ಆಮೇಲೆ ಅವ್ರು ಬಿಟ್ಟೋಗಿರೋ ಬಟ್ಟೆ, ಕೂದ್ಲು ಅದೇ ಸಿಕ್ಕಿದೆ.
ಹ್ಮ್ ಓಕೆ, ಸೊ ಅಂಡರ್ ವೇರ್ ಕೂಡ ಇಲ್ಲಿ ಎಲ್ಲ ಕೂಡ ಬಿಸಾಕಿ ಹೋಗಿರೋದಕ್ಕೆ ಸಾಕ್ಷಿಯಾಗಿ ಇವರು ಹೇಳ್ತಾ ಇದ್ದಾರೆ. ಹೆಚ್ಚಿನ ಎಲ್ಲ ವಿದ್ಯಾರ್ಥಿಗಳು ಹೇಳ್ತಿದ್ದಾರೆ, ನಾವು ಕ್ಲೀನ್ ಮಾಡ್ಬೇಕಾದ್ರೆ ನಮಗೆ ಸಿಕ್ಕಿರುವಂತದ್ದು ಇನ್ನರ್ ವೇರ್ಸ್ ಅಂತ. ಸೊ ಹಾಗಾಗಿ ಪ್ರತಿಯೊಬ್ಬ ಭಕ್ತಾದಿಗಳು ಗಮನವಿಟ್ಟು ಕೇಳಬೇಕಾಗುತ್ತೆ. ಇನ್ನು ಮುಂದಾದ್ರೂ ಎಚ್ಚೆತ್ಕೊಳ್ಳಿ, ಇಂತಹ ಒಂದು ಪುಣ್ಯ ಕ್ಷೇತ್ರವನ್ನ ನಿಮ್ಮ ಒಂದು ಯಾವುದೇ ಒಂದು ಮೈಂಡ್ ಸೆಟ್ ನಲ್ಲಿ ಇದನ್ನ ಹಾಳು ಮಾಡಬೇಡಿ ಅನ್ನೋದು ಕೂಡ ನಮ್ಮ ಸುದ್ದಿ ನ್ಯೂಸ್ ಕೂಡ ಆಶಯ ಆಗಿದೆ. ಇದೀಗ ನಮ್ ಜೊತೆ ಎಸ್ ಡಿ ಎಂ ಕಾಲೇಜಿನ ಪ್ರಾಂಶುಪಾಲ ವಿಶ್ವನಾಥ ಪಿ ಇದ್ದಾರೆ. ಸರ್ ನಮಸ್ತೆ ಸರ್.
ನಮಸ್ತೆ.
ಇವತ್ತು ನಿಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಸೇರಿಕೊಂಡಿದ್ದಾರೆ ಇಂತಹ ಒಂದು ಪುಣ್ಯ ಕೆಲಸದಲ್ಲಿ. ಸೊ ನೀವು ಕೂಡ ಭಾಗಿಯಾಗಿದ್ದಾರೆ, ಎಷ್ಟು ಖುಷಿ ಅನಿಸ್ತಾ ಇದೆ, ಜೊತೆಗೆ ಎಷ್ಟು ಬೇಜಾರಾಗ್ತಿದೆ ನೋಡಿದಾಗ?
ನಮ್ಮ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ದೇಶದ ಎಲ್ಲ ಪ್ರಜೆಗಳಿಗೆ ಒಂದು ಆರೋಗ್ಯಪೂರ್ಣವಾಗಿ ಬದುಕುವ ಸಂದೇಶವನ್ನು ನೀಡ್ತಾ ಇರುವಂಥದ್ದು ಅತ್ಯಂತ ಹೆಮ್ಮೆಯ ಸಂಗತಿ. ಹಾಗೆಯೇ ಈ ಕ್ಷೇತ್ರಕ್ಕೆ, ಈ ಪುಣ್ಯ ಕ್ಷೇತ್ರಕ್ಕೆ ಬೇರೆ ಬೇರೆ ಸ್ಥಳಗಳಿಂದ ಬಂದು ಇಲ್ಲಿ ಪುಣ್ಯ ಸ್ನಾನ ಮಾಡಿ ತಮಗೆ ಬೇಡದೇ ಇರುವ ವಸ್ತುಗಳನ್ನು ಇಲ್ಲಿ ಬಿಸಾಡಿ ಹೋಗುವಂಥದ್ದು ಅತ್ಯಂತ ಬೇಸರದ ಸಂಗತಿ. ಆದ್ರೆ ನಾವೆಲ್ಲ ಅರಿತುಕೊಂಡ ಹಾಗೆ ಹಲವಾರು ಭಕ್ತರು ಇಲ್ಲಿಗೆ ಬರ್ತಾರೆ. ಅವರಿಗೆ ಈ ಸ್ವಚ್ಛತೆಯ ಬಗ್ಗೆ ಅರಿವಿಲ್ಲದೆ ಇರುವುದರಿಂದಾಗಿ ಹೀಗೆ ಮಾಡ್ತಾರೆ ಎನ್ನುವಂಥದ್ದು ನನ್ನ ಅನಿಸಿಕೆ. ಹಾಗಾಗಿ ಇಲ್ಲಿಗೆ ಬರುವ ಎಲ್ಲ ಭಕ್ತರಿಗೆ ತಮ್ಮ ಆರೋಗ್ಯದ ಬಗ್ಗೆ, ಸ್ವಚ್ಛತೆಯ ಬಗ್ಗೆ, ಸ್ವಚ್ಛ ಪರಿಸರದ ಬಗ್ಗೆ, ಸ್ವಚ್ಛ ಪರಿಸರದಿಂದ ಹೆಚ್ಚು ವರ್ಷ ಬದುಕಬೇಕು, ಆರೋಗ್ಯಪೂರ್ಣವಾಗಿ ಬದುಕಬೇಕು ಎನ್ನುವ ಒಂದು ಸೂಕ್ತ ಮಾರ್ಗದರ್ಶನವನ್ನು ನೀಡಿದ್ರೆ, ಅರಿವನ್ನು ಮೂಡಿಸಿದ್ರೆ ಇದು ಕಡಿಮೆ ಆಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಈ ನಿಟ್ಟಿನಲ್ಲಿ ನಮ್ಮ ದೇಶದ ಪ್ರತಿಯೊಬ್ಬ ನಾಗರಿಕ ಕೂಡ ಸ್ವಚ್ಛ ಭಾರತವನ್ನು, ಸ್ವಚ್ಛ ಭಾರತ ಅಭಿಯಾನದಲ್ಲಿ ಪಾಲ್ಗೊಂಡು ತಮ್ಮ ಸುತ್ತಮುತ್ತ ಇರುವ ಪ್ರತಿಯೊಬ್ಬರಿಗೂ ಒಂದು ಈ ಮಾಹಿತಿಯನ್ನು ಕೊಟ್ಟು ತಿಳುವಳಿಕೆಯನ್ನು ಮೂಡಿಸಿದ್ರೆ ಪ್ರತಿಯೊಬ್ಬರೂ ಸ್ವಚ್ಛವಾಗಿಟ್ಕೊಂಡು ನಮ್ಮ ದೇಶ ಸ್ವಚ್ಛ ಭಾರತ ಆಗುದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ ಅಂತ ಹೇಳಿ ನನ್ನ ಅಭಿಪ್ರಾಯ. ಇದರ ಜೊತೆಗೆ ಎಲ್ಲ ಪತ್- ಪತ್ರಿಕಾ ಮಾಧ್ಯಮದವರು ಇದಕ್ಕೆ ವಿಶೇಷ ಪ್ರಾಮುಖ್ಯತೆಯನ್ನು ನೀಡಿ ಒಂದು ಅರಿವು ಮೂಡಿಸುವ ಕೆಲಸವನ್ನು ಪತ್ರಿಕೆಯ ಮುಖಾಂತರ ಕೂಡ ಮಾಡಬೇಕು ಅಂತ ಹೇಳುವಂಥದ್ದು ನನ್ನ ಕಳಕಳಿಯ ವಿನಂತಿ.
ಬದುಕು ಕಟ್ಟೋಣ ಬನ್ನಿ ಈವರೆಗೆ ಅನೇಕ ಜನಪರ ಸೇವೆಯನ್ನು ಮಾಡ್ತಾ ಬರ್ತಾ ಇದೆ. ಇದೀಗ ಈ ನೇತ್ರಾವತಿ ಸ್ನಾನಘಟ್ಟವನ್ನ ಸ್ವಚ್ಛ ಮಾಡುವ ಕೆಲಸವನ್ನು ಮುಂದ ಮುಂದಾಗಿದೆ. ಸೊ ಈ ಒಡಲು ಈಗ ಕೊಳಕಿನ ತುಂಬಿದೆ, ಆಕ್ಚುಲಿ ಪಾಪನಾಶಿನಿ. ಇದೀಗ ಫುಲ್ ಎಲ್ಲ ಬರುವ ಲಕ್ಷಾಂತರ ಭಕ್ತಾದಿಗಳು ಬಂದು ಪಾಪವನ್ನು ನಾಶ ಮಾಡುವ ನಿಟ್ಟಿನಲ್ಲಿ ಇಲ್ಲಿ ಕಸ ಕಡ್ಡಿಯನ್ನ ಅವರ ಬಟ್ಟೆ ಬರೆಯನ್ನ ಹಾಕ್ತಾ ಇದ್ದಾರೆ. ಈಗ ಅಂತಹ ಸ್ವಚ್ಛತೆಯನ್ನು ನೀವು ನಿಮ್ಮ ತಂಡ ಮಾಡ್ತಾ ಇದೆ. ಸೊ ಈ ಒಂದು ಉದ್ದೇಶದ ಬಗ್ಗೆ.
ಖಂಡಿತವಾಗಿಯೂ, ಯಾಕಂತ ಹೇಳಿದ್ರೆ ದೇಶದಲ್ಲಿ ಸ್ವಚ್ಛತೆ ಬಗ್ಗೆ ಬಹಳಷ್ಟು ಒಂದು ದಿನದಿಂದ ದಿನಕ್ಕೆ ಅದನ್ನು ಅರಿವು ಮೂಡುವ ಕೆಲಸವನ್ನು ಆಗ್ತಾ ಉಂಟು. ಆದ್ರೂ ಕೂಡ ಆ, ಬಂದಂತ ಇಲ್ಲಿ ಏನು ನೇತ್ರಾವತಿ ನದಿ ಉಂಟು, ಇದು ಪರಮ ಪುಣ್ಯ ನದಿ, ಎಲ್ಲ ಭಕ್ತರ ನಂಬಿಕೆಯ ಒಂದು ನದಿ. ಆದ್ರೆ ಬಂದಂತ ಭಕ್ತಾದಿಗಳಲ್ಲಿ ಒಂದು ಮೂಢನಂಬಿಕೆಯ ಮುಖಾಂತರ ಅವರು ಬಂದಂತ ಅವರ ಸ್ನಾನ ಮಾಡಿದ ನಂತರ ಆ, ಅವರ ಬಟ್ಟೆಗಳನ್ನು ಹಾಕುದು, ಚಪ್ಪಲಿಗಳನ್ನು ಹಾಕುದು, ದೇವರ ಫೋಟೋಗಳನ್ನು ಹಾಕುದು, ಇನ್ನಿತರ ವಸ್ತುಗಳನ್ನು ಈ ಒಡಲಲ್ಲಿ ತಂದು ಹಾಕ್ತಾ ಇದ್ದಾರೆ. ಯಾಕಂದ್ರೆ ಇದನ್ನು ಪ್ರತಿ ವರ್ಷ ನಾವು ಅರಿವು ಮೂಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಒಂದಷ್ಟು ಇನ್ನಷ್ಟು ಈ ಕೆಲಸಗಳು ಆಗ್ಬೇಕಿದೆ. ಈ ವರ್ಷ ಏನು ವಿಶೇಷವಾಗಿ ಅಂದ್ರೆ ಪತ್ರಕರ್ತರ ಸಂಘದವರು ಮತ್ತು ನಮ್ಮ ಪೊಲೀಸ್ ಇಲಾಖೆ belthangady ತಾಲೂಕಿನ ಮತ್ತು ಎನ್ ಎಸ್ ಎಸ್ ನ ವಿದ್ಯಾರ್ಥಿಗಳು, ಸ್ಪೋರ್ಟ್ಸ್ ನ ವಿದ್ಯಾರ್ಥಿಗಳು, ಯಾಕಂದ್ರೆ ಯುವ ಜನತೆಯಲ್ಲಿ ಇದರ ಬಗ್ಗೆ ಅರಿವು ಮೂಡುವ ಕೆಲಸವನ್ನು ನಾವು ಮಾಡ್ಬೇಕಾಗ್ತದೆ. ಈಗ ಮುನ್ನ ಮುಂದಕ್ಕೆ ದೇಶವನ್ನು ರಕ್ಷಿಸುವ ಕೆಲಸವನ್ನು ಈ ಯುವ ಜನತೆ ಮಾಡುವಂತ ಕೆಲಸ ಮಾಡ್ಬೇಕಾಗ್ತದೆ. ಆದ ಕಾರಣ ಯುವ ಜನತೆಯನ್ನು ಸೇರಿಸಿಕೊಂಡು ಇವತ್ತು ಜಾಗೃತಿಯನ್ನು ಮೂಡುವ ಕೆಲಸವನ್ನು ಮಾಡ್ತದೆ. ಬಂದಂತ ಭಕ್ತಾದಿಗಳು ನಾವು ಏನು ಅವರಲ್ಲಿ ನಾವು ಈಗಾಗಲೇ ಮಾಧ್ಯಮದಲ್ಲಿ ಮತ್ತು ಪತ್ರಿಕೆಗಳಲ್ಲಿ ದಿನ ಬೆಳಿಗ್ಗೆ ಆದ್ರೂ ಬರ್ತುಂಟು, ಸೋಪು ಶಾಂಪುಗಳನ್ನು ಉಪಯೋಗ ಮಾಡಬಾರ್ದು. ಆದ್ರೂ ಕೂಡ ಈಗ ತೆಗೆದಂತ ಕಸದಲ್ಲಿ ಸೋಪು ಶಾಂಪುನ ಬಾಟ್ಲಿಗಳು, ಬಟ್ಟೆಗಳು, ಇನ್ನಿತರ ವಸ್ತುಗಳೆಲ್ಲ ಅಲ್ಲಿ ಉಂಟು. ಅದನ್ನು ಇಟ್ಟು ಬಂದಂತ ಭಕ್ತಾದಿಗಳಲ್ಲಿ ಸಹ ನಾವು ವಿನಂತಿ ಮಾಡ್ತೇವೆ, ವಿದ್ಯಾರ್ಥಿಗಳ ಮುಖಾಂತರ ಅವರಿಗೆ ವಿನಯ ವಿನಂತಿಯನ್ನು ಮಾಡ್ತೇವೆ. ಇನ್ನು ಮುಂದಕ್ಕಾದ್ರೂ ನೀವು ಈ ಒಂದು ಆ ನೇತ್ರಾವತಿಯ ಒಡಲನ್ನು ಸ್ವಚ್ಛವಾಗಿ ಇಡುವಂತಹ ದೃಷ್ಟಿಯಲ್ಲಿ ನೀವು ಪಣ ತೊಡಬೇಕು. ಇದನ್ನು ನಾವು ಮಾಡುವ ಜೊತೆಗೆ ಇನ್ನೊಬ್ಬರು ಕೂಡ ಮಾಡುವ ರೀತಿಯಲ್ಲಿ ನೀವು ಪ್ರೇರಣೆ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲರಿಗೂ ವಿನಂತಿ ಮಾಡುವ ಕೆಲಸವನ್ನು ನಿಮ್ಮ ಮುಖಾಂತರ ಮಾಡ್ತಾ ಇದ್ದೇವೆ.
ಇದೀಗ ನಮ್ ಜೊತೆ ಬದುಕು ಕಟ್ಟೋಣ ಬನ್ನಿ ತಂಡದ ಅಧ್ಯಕ್ಷರಾಗಿರುವ ಧನಂಜಯ ರಾವ್ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಈ ಒಂದು ನೇತ್ರಾವತಿ ನದಿಯನ್ನು ನಾವು ಪಾಪನಾಶಿನಿ ಅಂತೀವಿ, ಪುಣ್ಯ ನದಿ ಅಂತ ಹೇಳ್ತೀವಿ.
ಹ್ಮ್
ಆದ್ರೆ ಭಕ್ತರು ಬಂದಂತವರು ಸ್ನಾನ ಮಾಡೋದು ಓಕೆ, ಆದ್ರೆ ಈ ಕಸ ಕಡ್ಡಿಯನ್ನ ಬಟ್ಟೆ ಬರೆಯಲ್ಲಿ ಹಾಕೋದು ಎಷ್ಟು ಸರಿ? ಇನ್ನೊಂದು ಪ್ರತಿಯೊಂದು ಭಕ್ತರ ಕರ್ತವ್ಯ ಏನು ಅನ್ನೋದನ್ನ ನೀವು ಹೇಳೋದಾದ್ರೆ.
ಆ, ಖಂಡಿತವಾಗಿಯೂ ಕೂಡ ಆ ನಮ್ಮ ಆಸ್ತಿಗಳು ಇತ್ತು. ಏನು ಅಂತ ಹೇಳಿದ್ರೆ, ಯಾವುದೋ ಭಾವನೆಗಳಿಂದ ಹಳೆ ಬಟ್ಟೆಗಳನ್ನ ಇಲ್ಲಿ ಎಸೆದು ಹೋಗ್ತಾರೆ. ಆದ್ರೆ ಹಿಂದಿನ ದಿನಗಳಲ್ಲಿ ಧರ್ಮಕ್ಷೇತ್ರಗಳಿಗೆ ಬರುವಂತಹ ಜನರ ಸಂಖ್ಯೆಯೂ ಕಮ್ಮಿತ್ತು.
ಮತ್ತೆ ಆಗ ಆ ಒಂದು ಪರಿಕಲ್ಪನೆಯನ್ನ ಜನರು ಇಟ್ಟುಕೊಂಡಿದ್ರು. ಯಾರೋ ಒಂದು ಮೂಢನಂಬಿಕೆಯನ್ನ ಹೇಳಿದ್ರು, ಹಳೆ ಬಟ್ಟೆಗಳನ್ನ ಎಸೆದು ಬರಬೇಕು ಹೇಳುವ ಕಲ್ಪನೆಯನ್ನ ಇಟ್ಟುಕೊಂಡು ಜನರು ಅದನ್ನ ಮಾಡಿಕೊಂಡು ಬಂದ್ರು. ಆದ್ರೆ ಅದು ಇವತ್ತು ಸಂಪ್ರದಾಯವಾಗಿ ಮೂಡಿ ಬಂದದ್ದು ಒಂದು ವಿಪರ್ಯಾಸ. ಯಾಕೆಂತ ಹೇಳಿದ್ರೆ ಆ, ಯಾವ ಧರ್ಮದಲ್ಲಿಯೂ ಕೂಡ ಎಲ್ಲಿಯೂ ನಂಬಿಕೆಯಲ್ಲಿಯೂ ಕೂಡ ಒಂದು ಪವಿತ್ರವಾದಂತಹ ಕ್ಷೇತ್ರವನ್ನ ನಾವು ನಮ್ಮಲ್ಲಿರುವಂತಹ ಮಲಿನಗೊಂಡಂತಹ ವಸ್ತುಗಳನ್ನ ಎಸೆದು ಹೋಗಬೇಕು ಅಂತ ಎಲ್ಲಿಯೂ ಹೇಳೋದಿಲ್ಲ, ಯಾವ ಧರ್ಮಶಾಸ್ತ್ರಗಳು ಹೇಳೋದಿಲ್ಲ. ಎಲ್ಲ ಧರ್ಮಶಾಸ್ತ್ರಗಳಲ್ಲಿ ನಾವು ಕಲ್ತುಕೊಂಡದ್ದೇನು ಅಂತ ಹೇಳಿದ್ರೆ ಪಾವಿತ್ರತೆಯನ್ನ ಕಾಪಾಡಬೇಕಾದಂತ ನಮ್ಮೆಲ್ಲರ ಧರ್ಮ. ಆದ್ರಿಂದ ನಾನು ಹೇಳುವುದಿಷ್ಟೇ, ನಮಗೆ ಇಲ್ಲಿಗೆ ಬಂದಿರುವಂತಹ ಭಕ್ತರು ನಾವು ಸ್ವಯಂ ಶಿಸ್ತನ್ನ ಅಳವಡಿಸಿಕೊಳ್ಬೇಕು. ನಾವು ಏನ್ ಹೇಳ್ತೇವೆ ಹೇಳಿದ್ರೆ ಇದನ್ನು ಪುಣ್ಯ ನದಿ ಅಂತ ಕರಿತೇವೆ. ನಮ್ಮ ಪಾಪವನ್ನ ನಾಶ ಮಾಡುವಂತಹ ಶಕ್ತಿ ಇರುವಂತಹ ನದಿ ಅಂತ ನಾವು ಕಲ್ಪಿಸಿಕೊಂಡಿದ್ದೇವೆ. ಇಲ್ಲಿ ಸ್ನಾನವನ್ನ ಮಾಡ್ತೇವೆ. ನಮ್ಮ ಕಲ್ಪನೆ ಏನಿದೆ ಅಂತ ಹೇಳಿದ್ರೆ ನಮ್ಮೆಲ್ಲ ಪಾಪಗಳು ಕಳೆದು ಹೋಗ್ತದೆ. ಅದು ಕಳೆದು ಹೋಗಬೇಕು ಅಂತ ಆದ್ರೆ ಪಾವಿತ್ರ್ಯತೆಯನ್ನ ಕಾಪಾಡಬೇಕಾದದ್ದು ನಮ್ಮ ಧರ್ಮ. ಈಗ ನಾವು ಆ, ಮನೆಯಲ್ಲಿಯೂ ಕೂಡ ನಾವು ಸ್ನಾನವನ್ನ ಮಾಡ್ತೇವೆ. ಆದ್ರೆ ಸ್ನಾನವನ್ನ ಮಾಡುವಾಗ ಆ ನೀರಿನ ಪರಿಶುದ್ಧತೆಯನ್ನ ಮನೆಯಲ್ಲಿ ನಾವು ಕಾಪಾಡ್ತೇವೆ. ಅಂದ್ರೆ ಅದರ ಪ್ಯೂರಿಟಿಯನ್ನ ನಾವು ಕಾಪಾಡಿಕೊಳ್ತೇವೆ. ಆ ನಂತರ ಸ್ನಾನ ಮಾಡ್ತೇವೆ. ಕೆಲವರು ಬಿಸಿನೀರನ್ನು ಕುದಿಸಿ ಸ್ನಾನ ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ಎಲ್ಲ ಭಕ್ತರಿಗೆ ಒಂದು ಆಶೀರ್ವಾದದ ರೂಪದಲ್ಲಿ ತೀರ್ಥವನ್ನ ಕರುಣಿಸ್ತಾ ಇರುವಂತಹ ಈ ನೇತ್ರಾವತಿಯನ್ನ ಕಲುಷಿತ ಮಾಡದೇ ಇರಬೇಕಾದದ್ದು ನಮ್ಮ ಧರ್ಮ. ನದಿ ಸ್ವಾಭಾವಿಕವಾಗಿ ಹರಿದುಕೊಂಡು ಬರುವಾಗ ಅದರಲ್ಲಿ ಮಣ್ಣು ಬರ್ತದೆ, ತರಗೆಲೆಗಳು ಬರ್ತದೆ, ನಾನಾ ರೀತಿಯ ವಸ್ತುಗಳು ನೈಸರ್ಗಿಕವಾಗಿ ಹರಿದು ಬರ್ತದೆ. ಆದ್ರೆ ಅದರಿಂದ ಯಾರಿಗೂ ತೊಂದರೆ ಆಗೋದಿಲ್ಲ. ಆದ್ರೆ ನಾವು ಜವಾಬ್ದಾರರಾಗಿರ್ಬೇಕು. ಏನು ಅಂತ ಹೇಳಿದ್ರೆ, ಈ ನದಿಯಲ್ಲಿ ಇವತ್ತು ನಾನು ಸ್ನಾನ ಮಾಡಿ ಹೋದ್ರೆ ನಾನು ಮಾತ್ರ ಹೋಗುದಲ್ಲ, ಮರುದಿವಸ ನನ್ನ ಸಹೋದರನ ಸಹೋದರಿಯ ಮತ್ತೊಬ್ಬರು ಬರ್ತಾರೆ. ಆದ್ರಿಂದ ಇದರ ಪಾವಿತ್ರ್ಯತೆಯನ್ನ ಉಳಿಸಬೇಕಾದದ್ದು ನಮ್ಮ ಕರ್ತವ್ಯ. ಆದ್ರಿಂದ ಖಂಡಿತವಾಗಿಯೂ ಆ ನಮಗೆಲ್ರಿಗೂ ಕೂಡ ನಾವು ಇಲ್ಲಿ ಕಸವನ್ನ ಹಾಕುವುದು ತಪ್ಪು ಅಂತ ನಮ್ಗೆ ಎಲ್ರಿಗೂ ಅರಿವಿದೆ ಅಂತ ನನಗೆ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ. ಆದ್ರೆ ಅದನ್ನ ಯಾಕೆ ನಾವು ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ನಮ್ಗೆ ನಿರ್ಲಕ್ಷ್ಯ. ಯಾಕೆ ಅಂತ ಹೇಳಿದ್ರೆ ಇದು ತಾಯಿ ನೇತ್ರಾವತಿ, ಮಳೆಗಾಲದಲ್ಲಿ ನೀರು ಬಂದು ಕೆಳಗೆ ಹೋಗ್ತದೆ. ನಾವು ತಿಳ್ಕೊಳ್ಬೇಕು, ನೀರು ಬಂದು ಕೆಳಗೆ ಹೋದ್ರೂ ಕೂಡ ಮತ್ತೊಂದು ಕಡೆ ಹೋಗ್ಬೇಕಲ್ಲ. ಕೆಳಗೆ ಮತ್ತೊಬ್ಬರ ಯಾರದ್ದಾದ್ರೂ ಒಂದು ಸ್ನಾನದ ಬಟ್ಟಲಿಗೋ ಎಲ್ಲಿಯಾದ್ರೂ ಕೃಷಿಯ ಜಾಗಕ್ಕೋ ಇದು ಹೋಗ್ಬೇಕಲ್ಲ. ಆದ್ರಿಂದ ನಾವೆಲ್ಲರೂ ಕೂಡ ನಮ್ಮ ಜವಾಬ್ದಾರಿಯನ್ನ ಅರಿತು ಸ್ವಚ್ಛತೆಯನ್ನ ಕಾಪಾಡಬೇಕಾದದ್ದು ನಮ್ಮ ಕರ್ತವ್ಯ ಅಂತ ನಾನು ತಿಳ್ಕೊಳ್ತೇನೆ. ಆದ್ರಿಂದ ನಾನು ಭಕ್ತರಿಗೆಲ್ಲರಿಗೂ ಹೇಳುವುದೇನು ಅಂತ ಹೇಳಿದ್ರೆ, ಈ ಕಾರ್ಯಕ್ರಮದಲ್ಲಿ ಇವತ್ತು ಪತ್ರಿಕಾ ಮಾಧ್ಯಮದ ಮಿತ್ರರು ನಮ್ಮ ಜೊತೆ ಸೇರಿದ್ದಾರೆ. ಅವ್ರು ಯಾಕೆ ಸೇರಿದ್ದಾರೆ ಅಂತ ಹೇಳಿದ್ರೆ, ಈಗ ಸುದ್ದಿ ಬಿಡುಗಡೆಯವರು ನಮ್ಮ ಜೊತೆ ಸೇರಿದ್ದಾರೆ. ಯಾಕೆ ಸೇರಿದ್ದಾರೆ ಹೇಳಿದ್ರೆ, ಈ ಕಾರ್ಯಕ್ರಮದಿಂದ ಒಬ್ಬ ಮತ್ತೊಬ್ಬ ಭಕ್ತನಿಗೆ ಅರಿವು ಉಂಟಾಗಬೇಕು, ಈ ಜವಾಬ್ದಾರಿಯನ್ನ ಎಲ್ಲರೂ ತಿಳ್ಕೊಳ್ಬೇಕು ಹೇಳುವಂತಹ ಒಂದು ಕಾರ್ಯಕ್ರಮದ ಹಿಂದೆ ಒಂದು ಈ ಯೋಚನೆ ಇರುವುದರಿಂದ ಎಲ್ಲ ಪತ್ರಿಕಾ ಮಾಧ್ಯಮದವರು ನಮಗೆ ಸೇರಿಕೊಂಡಿದ್ದಾರೆ. ವಿಶೇಷವಾಗಿ ಸುದ್ದಿವಾಹಿನಿಯವರಿಗಾಗ್ಲಿ, ಎಲ್ಲ ಪತ್ರಿಕಾ ಮಾಧ್ಯಮದವರಿಗಾಗ್ಲಿ ನಾವು ಧನ್ಯವಾದವನ್ನು ಹೇಳ್ತೇವೆ. ಯಾಕೆಂತ ಹೇಳಿದ್ರೆ, ಇಂತಹ ಕಾರ್ಯಕ್ರಮವನ್ನ ನಾಲ್ಕು ಜನಕ್ಕೆ ತಿಳಿಸಿದ್ರೆ ಬರುವಂತಹ ಭಕ್ತರು ಜವಾಬ್ದಾರಿಯುತವಾಗಿ ವರ್ತಿಸ್ತಾರೆ, ನಮ್ಮ ಪವಿತ್ರ ನದಿ ಪವಿತ್ರವಾಗಿ ಉಳಿತದೆ ಹೇಳುವಂತಹ ಕಲ್ಪನೆ ನಮ್ಮದು. ಆದ್ರಿಂದ ಒಟ್ಟಿನಲ್ಲಿ ನಮ್ಮ ಜವಾಬ್ದಾರಿಯ ಅರಿವಾಗಬೇಕು, ಅದರ ಜೊತೆಯಲ್ಲಿ ನಾವು ಮಾಡಿರುವಂತಹ ತಪ್ಪಿನ ಬಗ್ಗೆಯೂ ನಮಗೆ ಅರಿವಾಗಬೇಕು ಹೇಳುವಂತದ್ದು ಈ ಕಾರ್ಯಕ್ರಮದ ಉದ್ದೇಶ.
ಇದೀಗ ನಮ್ ಜೊತೆ ರೋಟರಿ ಕ್ಲಬ್ ಕಾರ್ಯದರ್ಶಿಯಾಗಿರುವ ಸಂದೇಶ ಅವರಿದ್ದಾರೆ. ಸರ್ ನಮಸ್ತೆ ಸರ್.
ನಮಸ್ತೆ.
ಸೊ ನಿಮ್ಮ ಒಂದು ಕ್ಲಬ್ ಕೂಡ ಈ ಇದಕ್ಕೆ ಒಂದು ಕೈ ಸೇರಿಸ್ಕೊಂಡಿದೆ ಇಂತಹ ಒಂದು ಪುಣ್ಯ ಕೆಲಸದಲ್ಲಿ. ಸೊ ಇದನ್ನೆಲ್ಲ ನೋಡಿದಾಗ ಏನ್ ಅನಿಸ್ತದೆ? ಇಷ್ಟೆಲ್ಲ ಕೊಳಚಿದೆ, ಇಷ್ಟೆಲ್ಲ ಕೊಳಕಿದೆ, ಇದನ್ನ ನೋಡಿದಾಗ ಏನ್ ಅನಿಸ್ತಾ ಇದೆ?
ಇದೊಂದು ಒಳ್ಳೆಯ ಉತ್ತಮ ಕಾರ್ಯಕ್ರಮ. ಯಾಕಂದ್ರೆ ಹೀಗೆ ಮಾಡೋದ್ರಿಂದ ನಾವು ಜನರಲ್ಲಿ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮ ಆಗ್ತದೆ. ಇದೀಗ ಸ್ವಚ್ಛತೆ ಒಂದು, ಮಲಿನವಾದ ನೇತ್ರಾವತಿ ತೀರವನ್ನು ಸ್ವಚ್ಛತೆ ಮಾಡೋದು ಒಂದು. ಅದರಿಂದ ನಾವು ಇಲ್ಲಿ ನೆರೆದಂತ ಭಕ್ತಾದಿಗಳಿಗೆ ಒಂದು ವಿಶೇಷ ಸಂದೇಶ ನೀಡ್ತೇವೆ. ಅಂದ್ರೆ ಹೀಗೆ ಇಂಥ ಪವಿತ್ರ ನದಿಯನ್ನು ಕು- ಕು- ಮಲಿನ ಮಾಡಬಾರ್ದು ಅಂತ ಹೇಳುವ ಸಂದೇಶ ಕೊಡುವಂಥದ್ದು ಇನ್ನೊಂದು ಒಳ್ಳೆಯ ಕಾರ್ಯಕ್ರಮ. ಯಾಕಂದ್ರೆ ಇದನ್ನು ಅವರು ತಗೊಂಡೋಗಿ ಅವರು ಅದನ್ನ ಅನುಸರಿಸಿದ್ರೆ ಎಲ್ಲ ನಮ್ಮ ಪವಿತ್ರ ಸ್ಥಳಗಳು ಹೀಗೆ ಸ್ವಚ್ಛಂದವಾಗಿ ಇಡ್ಲಿಕ್ಕೆ ಇದು ಅನುಕೂಲ ಆಗ್ತದೆ ಅಂತ ಹೇಳ್ಬೋದು. ಹಾಗಾಗಿ ಬದುಕು ಕಟ್ಟೋಣ ಬನ್ನಿ ಹಾಗೂ ರೋಟರಿ ಕ್ಲಬ್ ಹಾಗೂ ನಮ್ಮ ಎಸ್ ಡಿ ಎಂ ಶಿಕ್ಷಣ ಸಂಸ್ಥೆಗಳು ಇದೊಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಅಂತ ಹೇಳೋದ್ರಲ್ಲಿ ನಮಗೆ ಅದ್ರಲ್ಲಿ ನಾವು ಪಾಲ್ಗೊಳ್ತಾ ಇದ್ದೇವೆ ಅಂತ ಹೇಳುವ ಹೆಮ್ಮೆಯು ನಮಗೆ.
ನೇತ್ರಾವತಿ ನದಿಯ ಒಡಲನ್ನು ಕ್ಲೀನ್ ಮಾಡುವ ಕೆಲಸ ಇವತ್ತು ಬದುಕು ಕಟ್ಟೋಣ ತಂಡದಿಂದ ಆಗ್ತಾ ಇದೆ. ಆದ್ರೆ ಇದು ಕೇವಲ ಅವರೊಬ್ಬರ ಕೆಲಸ ಮಾತ್ರ ಅಲ್ಲ, ಪ್ರತಿಯೊಬ್ಬ ಭಕ್ತಾದಿಗಳು ಕೂಡ ಈ ಒಂದು ಕೆಲಸದಲ್ಲಿ ಕೈ ಜೋಡಿಸಬೇಕು. ಇನ್ನು ಮುಂದಾದ್ರೂ ಬರುವಂತ ಭಕ್ತಾದಿಗಳು ಇಲ್ಲಿ ಯಾವುದೇ ಕಸವನ್ನಾಗ್ಲಿ ಯಾವುದೇ ಬಟ್ಟೆ ಬರೆಯನ್ನ ಇಲ್ಲಿ ಬಂದು ಬಿಸಾಕಬಾರ್ದು ಅನ್ನೋದು ನಮ್ದು ಕೂಡ ಒಂದು ಆಶಯ.
ಎಲ್ಲ ಎನ್ ಎಸ್ ಎಸ್ ಸ್ವಯಂ ಸೇವಕರು
ಆದಿತ್ಯ ಶೆಟ್ಟಿ ಪಡನ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, dharmasthala.
ಈ ಕಡೆ ಬನ್ನಿ.